ಬೇಸಿಗೆ ಬಂದ್ರೆ ಸಾಕು ರೈತರಿಗೆ ಎಲ್ಲಿಲ್ಲದ ಸಮಸ್ಯೆಗಳು ಬರ್ತವೆ. ನಮ್ಮ ಸಮಸ್ಯೆಗೆ ನಾವೇ ಪರಿಹಾರ ಹುಡುಕ್ತೀವಿ ಅಂತ Kalaburugi ರೈತರು ಮುಂದಾಗಿದ್ರು. ಹಾಗೆ ಒಂದು ಮೊಸಳೆಯನ್ನ ಹಿಡಿದುಕೊಂಡು ಬಂದು Jescom ಕಚೇರಿಗೆ ಬಿಟ್ಟಿದ್ರು. ಹೌದು, Kalaburugi ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಗುರೂರ್ ಗ್ರಾಮದಲ್ಲಿ ರೈತರು ಮೊಸಳೆ ಕಾಟದಿಂದ ಬೇಸತ್ತು Jescom ಕಚೇರಿಗೆ ಮೊಸಳೆ ಸಮೇತರಾಗಿ ಬಂದಿದ್ದಾರೆ. ಅಂದಹಾಗೆ Jescom ಕಚೇರಿಗೂ ಮತ್ತು ಮೊಸಳೆಗೂ ಏನ್ ಸಂಬಂಧ ಅನ್ಕೊಂಡ್ರ? ಗುರೂರು ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದಲ್ಲಿ ರೈತರ ಕೆಲಸಗಳಿಗೆ ತ್ರೀ ಫೇಸ್ ಕರೆಂಟೇ ಕೊಡ್ತಾ ಇಲ್ಲ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮನಸೋ ಇಚ್ಛೆ ವಿದ್ಯುತ್ ನೀಡ್ತಾ ಇದ್ದಾರೆ. ಬೆಳಗಿನ ಜಾವ ನೀರು ಬಿಡಲು ಹೋದ್ರೆ ಮೊಸಳ ಮೊಸಳೆ ಕಾಟ ಬೇರೆ. ಇದಕ್ಕೆ ಬೇಸತ್ತ ರೈತರು ಮೊಸಳೆಯನ್ನೇ ಸೆರೆ ಹಿಡಿದು Jescom ಕಚೇರಿಗೆ ತಂದಿದ್ದಾರೆ. ಇದರಿಂದ Jescom ಸಿಬ್ಬಂದಿಗೆ ಶಾಕ್ ಆಗಿದ್ದು ರಾಜ್ಯದಲ್ಲಿಯೇ ಇವರ ಪ್ರತಿಭಟನೆ ಸದ್ದು ಮಾಡ್ತಾ ಇದೆ. ಸಾಮಾನ್ಯವಾಗಿ ರೈತರು ಹೋರಾಟ ಮಾಡುವಾಗ, ಪ್ರತಿಭಟನೆ ಮಾಡುವಾಗ ನಾಮಫಲಕಗಳನ್ನ ಇಟ್ಕೊಂಡು ಎತ್ತಿನ ಗಾಡಿಯಲ್ಲಿ ಬಂದು ಪ್ರತಿಭಟನೆ ಮಾಡೋದನ್ನ ನೋಡಿದೀವಿ. ಆದ್ರೆ ಇಲ್ಲಿ Kalaburugiಯ ರೈತರು ವಿಶೇಷವಾಗಿ ಮೊಸಳೆಯನ್ನ ಸೆರೆ ಹಿಡಿದು Jescom ಕಚೇರಿಗೆ ಧಾವಿಸಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ಕರೆಂಟಿನ ಸಮಸ್ಯೆ. ಬೇಸಿಗೆ ಬಂತು ಅಂದ್ರೆ ಸಾಮಾನ್ಯವಾಗಿ ರೈತರಿಗೆ ಸಮಸ್ಯೆಗಳು ಪ್ರಾರಂಭವಾಗತ್ತೆ. ಕರೆಂಟ್ ವಿದ್ಯುತ್ನ ಸಮಸ್ಯೆಯನ್ನ ಬಗೆಹರಿಸಬೇಕಾಗತ್ತೆ. ಹಾಗಾಗಿ ನಮ್ಮ ಸಮಸ್ಯೆಗೆ ನಾವೇ ಪರಿಹಾರ ಹುಡುಕ್ತೀವಿ ಅಂತ ಹೇಳಿ Kalaburugiಯ ರೈತರು ಮುಂದಾಗಿದ್ದಾರೆ. ಹಾಗೆ ಒಂದು ಮೊಸಳೆಯನ್ನ ಹಿಡಿದುಕೊಂಡು ಬಂದು Jescom ಕಚೇರಿಗೆ ಬಿಟ್ಟಿದ್ದಾರೆ. ಇದು Kalaburugi ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಗುರೂರು ಗ್ರಾಮದಲ್ಲಿ ರೈತರು ಮೊಸಳೆ ಕಾಟದಿಂದ ಬೇಸತ್ತಿದ್ದು Jescom ಕಚೇರಿಗೆ ಮೊಸಳೆ ಸಮೇತರಾಗಿ ಬಂದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಅಂದಹಾಗೆ Jescom ಕಚೇರಿಗೂ ಮೊಸಳೆಗೂ ಏನ್ ಸಂಬಂಧ ಅಂತ ಅಂದ್ರೆ, ಗುರೂರ್ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದಲ್ಲಿ ರೈತರ ಕೆಲಸಗಳಿಗೆ ತ್ರೀ ಫೇಸ್ ಕರೆಂಟೇ ಕೊಡ್ತಾ ಇಲ್ಲ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮನಸ್ಸೋ ಇಚ್ಛೆ ವಿದ್ಯುತ್ ನೀಡ್ತಾ ಇದ್ದಾರೆ. ಬೆಳಗಿನ ಜಾವ ನೀರು ಬಿಡೋದಕ್ಕೆ ಅಂತ ಹೇಳಿ ಹೊಲದ ಕಡೆ ರೈತರು ಹೋಗಕ್ ಹೋದ್ರೆ ಅಲ್ಲಿ ಮೊಸಳೆ ಕಾಟ ಬೇರೆ. ಹಾಗಾಗಿ ಕಾಟ ಕೊಡ್ತಾ ಇದ್ದಂತಹ ಮೊಸಳೆಯನ್ನೇ ಸೆರೆ ಹಿಡಿದು Jescom ಕಚೇರಿಗೆ ರೈತರು ಬಂದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. Jescom ಸಿಬ್ಬಂದಿಗಳು ಈ ಬೃಹದಾಕಾರದ ಮೊಸಳೆಯನ್ನ ನೋಡಿ ಶಾಕ್ ಆಗಿದ್ದು ರಾಜ್ಯದಲ್ಲಿಯೇ ಇವರ ಪ್ರತಿಭಟನೆ ಭಾರಿ ಸದ್ದು ಮಾಡ್ತಾ ಇದೆ.